ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್, ನಮಸ್ತೆ.
ಹಾಂ, ನಮಸ್ಕಾರ ಸರ್, ಹೇಳಿ.
ಸರ್, ನಮಗೊಂದು white colour Chevrolet Tavera car ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹ್ಞೂ ಸರ್.
ಏನೈತೆ ರೀ ಮಾಡಲ್ಲು?
ಅದು ಎರಡು ಸಾವಿರ ಆರು ಐತೆ ಸರ್.
ಎರಡು ಸಾವಿರದ ಆರು ಮಾಡಲ್ ಐತ್ರಿ?
ಹ್ಞೂ ಸರ್.
ಓಕೆ, ತಾವು ಓನರ್ ಎಷ್ಟಿದ್ರೆ ಗಾಡಿಗೆ?
ಇದು ಎಂಟು ಓನರ್ ಆಗ್ಯಾವ ಸರ್.
ಗಾಡಿ ತೊಗೊಳೋರು ಕರೆಕ್ಟ್ ಒಂಬತ್ತು ಓನರ್ ಆಗ್ತಾರೆ.
ಹ್ಞೂ ರೀ.
ರನ್ನಿಂಗ್ಲಿ ಎಷ್ಟು ಐತೆ ಸರ್ ಕಿಲೋಮೀಟ್ರ್ ಓಡಿರೋದು?
ರನ್ನಿಂಗ ಒಂದು ಲಕ್ಷದ ನಲ್ವತ್ತು ಸಾವಿರ ಆಗೈತೆ ರೀ.
ಒಂದು ಲಕ್ಷದ ನಲ್ವತ್ತು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ ಇದು?
ಇದು ಶೋರೂಮ್ ಹಿಸ್ಟ್ರಿ ಇಲ್ಲ ಸರ್.
ಓಕೆ, ಯಾಕಂದರೆ ಶೋರೂಮ್ ಹಿಸ್ಟ್ರಿ ಅಂತೂ ಇರಲ್ಲ ಓಲ್ಡ್ ಮಾಡಲ್ ಆಗಿರೋ ಕಾರಣದಿಂದ. ಅಂದರೆ ಓಡಿರೋ ರನ್ನಿಂಗ್ ಮೀಟ್ರ್ ಚಲ್ತಿ ಐತಲ್ಲ ರೀ?
ಹ್ಞೂ. ಹಾಂ, ಮೀಟ್ರ್ ಚಾಲ್ತಿ ಐತೆ ಸರ್.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ front to back side stepney ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಎಲ್ಲ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅದಾವೆ ಸರ್.
ಸ್ಟೆಪ್ನಿನೂ ಐತ್ರಿ?
ಹಾಂ, ಸ್ಟೆಪ್ನಿನೂ ಐತೆ ಸರ್.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪೆಲ್ಲ ಯಾವ ಥರ ಇಟ್ಟಿದ್ದೀರಾ?
Engine body engine condition condition ಐತ್ರಿ ಇಂಜಿನೂ ರೀ.
ಹ್ಞೂ ರೀ.
ಮತ್ತು ಬಾಡಿನೂ ಕಂಡೀಷನ್ ಐತಿ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಐತ್ರಿ?
ಈ ಥರ ಹಂಗೆ ಏನು ಪ್ರಾಬ್ಲಮ್ ಇಲ್ಲ ಸರ್.
ನಿಮ್ಮ ಕೈಯಾಗ ಮಾತ್ರ ಸಂಪೂರ್ಣವಾಗಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ನಮ್ಮ ಕೈ ಅಂದ್ರೆ ಕ್ಲೀನ್ ಐತೆ ಸರ್.
ಓಕೆ, ಏನು ಬರ್ತೈತೆ ರೀ ಮೈಲೇಜ್ ಎಲ್ಲ?
ಮೈಲೇಜ್ ಇಲ್ಲಿ ಲೋಕಲ್ ಅಡ್ಡಾಡ್ತದೆ ಸರ್, ನಾವು ಒಂದು ಹದಿನಾರು ಹದಿನೈದು ಕೊಡ್ತದೆ ಸರ್.
ಓಕೆ, ಫ್ಯೂಲ್ ಬಂದುಬಿಟ್ಟು ಡೀಸೆಲ್ ಉಂಟು ರೀ ಇದು?
ಹಾಂ, ಡೀಸೆಲ್ ರೀ.
ಓಕೆ, ಒಂದು ಹದಿನಾರು ತನಕ ಮೈಲೇಜ್ ಬರ್ತೈತೆ ರೀ.
ಹೌದು ಸರ್.
ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದ ಸರ್, ಫ್ಯೂಚರ್ಸ್ ಏನೇನು ಐತ್ರಿ ಇದಕ್ಕೆ?
ಕುಷನ್ ಗಿಷನ್ ಐತೆ ಸರ್, ಕಂಪ್ನಿದೇನೆ ಐತ್ರಿ.
ಓಕೆ, ಅಂದರೆ power steering in power window ಈ ಥರ ಪವರ್ ವಿಂಡೋ ಅಂದ್ರೂ ಬರಲ್ಲ ಇದಕ್ಕೆ?
ಪವರ್ ವಿಂಡೋ ಇಲ್ಲ ಸರ್.
ಹ್ಞೂ, ಪವರ್ ಸ್ಟೇರಿಂಗ್ ಐತೆಯಾ?
ಪವರ್ ಸ್ಟೇರಿಂಗ್ ಎ ಸಿ ಐತ್ರಿ.
ಓಕೆ, ಇದು ವರ್ಕೆಲ್ಲ ಐತ್ರಿ?
ಹಾಂ, ವರ್ಕ್ ಐತೆ sir.
Music system?
Music system ಕಂಪ್ನಿದೇನೆ ಐತ್ರಿ, ಒಂದು ಸೌಂಡ್ ಬಾಕ್ಸ ಟೇಪ್ ಐತಿ.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ಇಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಇನ್ಸೂರೆನ್ಸ ನಾಲ್ಕು ತಿಂಗಳು ಐತ್ರಿ.
ಹಾಂ.
ಎಫ್ ಸಿ ಇನ್ನೂ ಇಪ್ಪತ್ತೇಳರ ಮಟ್ಟ ಐತ್ರಿ.
ಓಕೆ, ಗಾಡಿ ತೊಗೊಂಡ್ರೆ ಇನ್ಶೂರೆನ್ಸ್ ನಾಲ್ಕು ತಿಂಗಳ ತನಕ ರನ್ನಿಂಗ್ ಸಿಗ್ತೈತೆ ರೀ?
ಹ್ಞೂ ಸರ್.
ಓಕೆ ರೀ, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಒಂದು ನಾವು ಹೇಳತ್ತೀವಿ ರೀ ತೊಂಬತ್ತೈದು ಸಾವಿರ ಹೇಳತ್ತೀವಿ ರೀ.
ಹಾಂ.
ಒಂದು ಐದರಿಂದ ಹತ್ತು ಸಾವಿರ ರೂಪಾಯಿ ಕಡಿಮೆ ಮಾಡ್ತಾರೆ.
Model ಬಂದುಬಿಟ್ಟು ಎರಡು ಸಾವಿರದ ಆರು ಮಾಡಲ್ ಐತ್ರಿ. ತಾವು ಆಲ್ರೆಡಿ ಓನರ್ ಎಂಟಿಗಿದ್ರೆ ಗಾಡಿ ತೊಗೊಳೋರು ಒಂಬತ್ತು ಓನರ್ ಆಗ್ತಾರೆ ರೀ.
Okay sir.
ತೊಂಬತ್ತೈದು ಸಾವಿರ ರೇಟ್ ಆಗುತ್ತೆ. ನಮ್ಮ ಕಡೆಯಿಂದ ಬಂದ್ರೆ ಏನು ಮಾಡ್ಕೊಡ್ತೀನಿ ಅಂದ್ರೆ ನೆಗೆಶ್ಬಲ್ಲು?
ಐದರಿಂದ ಒಂದು ಹತ್ತು ಸಾವಿರ ರೂಪಾಯಿ ಕಡಿಮೆ ಮಾಡ್ತೇನೆ ರೀ.
ಓಕೆ, ಎಂಬತ್ತೈದು ಸಾವಿರ ತನಕ ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಎಂಬತ್ತೈದು ಸಾವಿರ ಮಟ್ಟ ಕೊಡ್ತೀನಿ.
ಓಕೆ, ಗಾಡಿ ಇರುವಂಥ ಲೊಕೇಶನ್ ರೀ?
ಬೈಲಹೊಂಗಲ ಸರ್.
ಓಕೆ, ನಿಮ್ಮ ವೆಹಿಕಲ್ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ. ಓಲ್ಡ್ ಮಾಡಲ್ ಇದ್ದರೂ ಕೂಡ ಕಂಡೀಷನ್ ಮಾತ್ರ ಇಟ್ಟಿದ್ದೀರಾ ಗಾಡಿ?
ಕಂಡೀಷನ್ ಇಟ್ಟವೆ ಸರ್.
ಓಕೆ, ಬೈಲಹೊಂಗಲ ಐತ್ರಿ ಇದು?
ಹ್ಞೂ ಸರ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ರೀ?
ಹಾಂ, ಇದೆ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಳೋ ಪ್ರಯತ್ನ ಮಾಡಿ sir.
Okay sir.
Okay, thank you sir.